ಹಾಯ್ ಗೈಸ್, ನಾನು ನಿಮ್ಮ let's meet with Surekha. ಇನ್ನೇನು ಹಬ್ಬ ಬರ್ತಾ ಇದೆ ಅಂತೇಳ್ಬಿಟ್ಟು ಮನೆಗೆ ಸ್ವಲ್ಪ ಯಾವಾಗಲೂ ರಂಗೋಲಿ ಹಾಕಿದ್ರೆ ಮಕ್ಕಳೆಲ್ಲ ಅಳ್ಸಾಕ್ತಾರೆ ಅಂತೇಳ್ಬಿಟ್ಟು ವೈಟ್ ಪೇಂಟ್ ಇತ್ತು. ಸೊ ಈ ಥರ ರಂಗೋಲಿ ಹಾಕ್ತಾಯಿದ್ದೆ ಸ್ಯಾಟರ್ಡೆ. ನಂಗೆ ತುಂಬ ಚೆನ್ನಾಗೇನು ಬರಲ್ಲ ರಂಗೋಲಿ ಹಾಕೋಕ್ಕೆ, ಪುಟ್ಟ ರಂಗೋಲಿ ಒಂದು ಹಾಕಿದೆ. ಇರಲಿ, ಮಕ್ಕಳು ಯಾವಾಗಲೂ ಸೈಕಲ್ಲು ಮತ್ತು ನಾವು ಗಾಡಿ ಎಲ್ಲ ನಿಲ್ಲಿಸ್ತಾ ಇರ್ತೀವಿ ಮನೆ ಮುಂದೆ, ರಂಗೋಲಿ ಯಾವಾಗಲೂ ಹಾಳಾಗುತ್ತೆ ಅಂತೇಳ್ಬಿಟ್ಟು ಹಾಕಿದೆ. ಆದರೆ ಡೈಲಿ ಬಾಗಿಲಿಗೆಲ್ಲ ರಂಗೋಲಿ ಕುಂಕುಮ ಎಲ್ಲ ಇಡ್ತೀನಿ. ನಾನೇ ಮನೇಲಿ ಹೂವು ತಂದಿದ್ದೆ, ಲೀವ್ ಇತ್ತು ಅವತ್ತು. ಸೊ ಹೂವೆಲ್ಲ ತಂದು ಮನೇಲಿ ಹೂವು ಕಟ್ತಾಯಿದ್ದೆ. ಆಮೇಲೆ ಹೂ ಕಟ್ಟಾದಮೇಲೆ ನಿಮಗೆ ಗೊತ್ತು ಮಂಗಳಗೌರಿ ಪೂಜೆ ಬಂತು. ನಾನು ಮಂಗಳಗೌರಿ ಪೂಜೆ ಸುಮಾರು ಇವಾಗ 9 ಇಯರ್ಸ್ ಆಯಿತು ನಾನು ಸ್ಟಾರ್ಟ್ ಮಾಡಿ. ಈ ರೀತಿ ನಾನು ಮಂಗಳಗೌರಿ ಪೂಜೆನ ಮಾಡಿದ್ದೆ. ಫಸ್ಟ್ ಮೊದಲನೇ ಶ್ರಾವಣದಲ್ಲಿ ಮಾಡಿದ್ದು, ಫಸ್ಟೇ ಮಂಗಳವಾರದ್ದು ವೀಡಿಯೋ ಅಪ್ಡೇಟ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಈ ವಿಡಿಯೋ ಮಾಡ್ತಿದ್ದೀನಿ. ಯಾರೇ ಹೊಸ್ದಾಗಿ ಮದುವೆ ಆಗಿದ್ದವ್ರು ಇರ್ಬೋದು, ಎಲ್ಲರೂ ಕೂಡ ಮಂಗಳಗೌರಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತೀವಿ. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಇದ್ದಾಗ ನೀವು ಇಲ್ಲ ಶುಕ್ರವಾರ ಮಂಗಳವಾರ ಯಾವಾಗಾದ್ರೂ ಕುಂಬಳಕಾಯಿ deepaನ ಹಚ್ಬೋದು. ಇದು ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ, ನಮಗಾಗಿದೆ. ಸೊ ಹಾಗಾಗಿ ನಾನು ಹರಕೆ ಮಾಡ್ಕೊಂಡು ಬಂದಿದ್ದೆ ದೇವರಿಗೆ, ನನ್ಗೆ ಆ ಕೆಲಸ ಆಯಿತು. ಸೊ ಹಾಗಾಗಿ ನಾನು ಮತ್ತೆ ದೇವರಿಗೆ ಕುಂಬಳಕಾಯಿ deepaನ ಹಚ್ಚುತ್ತಿದ್ದೀನಿ. ನಾನು ನನ್ನ ಹಸ್ಬೆಂಡ್ ಇಬ್ಬರು ಮನೆ ದೇವರಿಗೆ ಹೋಗಿದ್ವಿ. ಸೊ ಅಲ್ಲಿ ಈ ಕುಂಬಳಕಾಯಿ deepaನ ಹಚ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು let's meet with ಸುರೇಖಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ನಮ್ಮ ದೇವರು, ನಾವು ನಮ್ಮ ಮನೆ ದೇವರು ಕಾಲಭೈರವೇಶ್ವರ.